ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡೋದೇ ಆದ್ರೆ ಅಂತ ಹೇಳೋಣ ಅಂತ ಅನ್ಕೊಂಡೆ, ಬಟ್ ಆದ್ರೆ ನಿನ್ನೆಗೆ ಬಿಗ್ ಬಾಸ್ ಶೋ ಅನ್ನೋದು ಕಂಪ್ಲೀಟ್ ಆಯ್ತು. ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಎಲ್ಲಾರ ಪ್ರೀತಿಯ hanumanthu ಅವರು ವಿನ್ ಆದ್ರು. ಅಂದ್ರೆ ಎಲ್ರಿಗೂ ಅದೇ ರೀತಿ ಒಂದು ಆಸೆ ಇತ್ತು hanumanthu ಅವರು ವಿನ್ ಆಗ್ಬೇಕು ಅಂತ ಅಂದ್ಬಿಟ್ಟು. ಬಟ್ ಆದ್ರೆ ನನಗೆ ಏನ್ ಅನ್ಸಿತ್ತು ಅಂತಂದ್ರೆ ಎಲ್ಲಿ ತ್ರಿವಿಕ್ರಮ್ ಅವರಿಗೆ ಕಪ್ ಕೊಟ್ಬಿಡ್ತಾರ ಅಂತ ಅನ್ಸಿತ್ತು. ಯಾಕಪ್ಪ ಅಂತಂತಂದ್ರೆ ಪ್ರತಿ ವರ್ಷ ನಾವು ಎಕ್ಸ್ಪೆಕ್ಟೇಷನ್ ಇಟ್ಟಿರೋದೇ ಒಬ್ರಿಗೆ, ಕಪ್ ಬರೋದೇ ಒಬ್ರಿಗೆ. ಬಟ್ ಆದ್ರೆ ಈ ಸರಿ ಅಂತೂ ಪರ್ಫೆಕ್ಟ್ ಆಗಿ ಯಾರಿಗ್ ಸೇರ್ಬೇಕಾಗಿತ್ತು ಆ ಕಪ್ಪು ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಸೇರಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಡೀ ಕರ್ನಾಟಕ ಜನರಿಗೆ ತುಂಬಾ ಅಂದ್ರೆ ತುಂಬಾ ಮುಗ್ಧತೆ, ಆ ಒಂದು ಮಾತಾಡೋ ಶೈಲಿ, ಅವ್ರು ಇರುವಂತ ಟ್ಯಾಲೆಂಟು ನೋಡೋಕೆ ಹಳ್ಳಿ ಊರು ಮುಗ್ಧ ಅಂತ ಹೇಳ್ಬೋದು. ಬಟ್ ಆದ್ರೆ ಅವ್ರಿಗಿರುವಂತ ಟ್ಯಾಲೆಂಟ್ಗೆ ಆ ಎಲ್ರಿಗೂ ಎಲ್ರಿಗೂ ಸೋಲ್ಸಿ ವಿನ್ ಆದ್ರು hanumanthu ಅವ್ರಂತ ಹೇಳ್ಬೋದು. hanumanthu ಒಳಗಡೆ ಇರೋ ತನಕ ಯಾರ ಮುಂದೆನೂ ಯಾರ ಹತ್ರನೂ ಜಗಳ ಆಡೇ ಇಲ್ಲ. ಆಡಿದ್ರು ಸ್ವಲ್ಪ ಆಡಿರ್ತಾರೆ, ಅಷ್ಟ್ರ ಮಟ್ಟಿಗೆ ಇವ್ರಂಗ ಎದ್ದು ಬಿದ್ದು ಒದರಾಡಿ ಕಿರ್ಚಾಡಿ ಆ ಕಾಲು ಮುರ್ಕೊಂಡು ಒಬ್ಬೊಬ್ರದ್ದು ಒಂದೊಂದ್ ರೀತಿ ಹೆಂಗಪ್ಪ ಅಂತಂದ್ರೆ ಆ ಆಟಾಡೋ ರೀತಿ ಹೆಂಗಿರ್ತದಂತಂದ್ರೆ ತುಂಬಾ ಶಕ್ತಿ ಪ್ರದರ್ಶನ ತೋರಿಸ್ತಿರ್ತಾರೆ. ಬಟ್ ಆದ್ರೆ hanumanthu ಅವರು ತುಂಬಾ ಸೈಲೆಂಟ್ ಆಗಿ ಸೈಲೆಂಟ್ ಆಗಿ ಬಂದು ಸೈಲೆಂಟ್ ಆಗಿ ಕಪ್ನ ಗೆದ್ಕೊಂಡು ಹೋದ್ರು ಅಂತ ಹೇಳ್ಬೋದು. ಅಂದ್ರೆ ಅವರು ಯಾವುದೇ ರೀತಿ ಟೆನ್ಷನ್ ತಗೊಂಡೇ ಇಲ್ಲ. ನನಗೆ ಅನ್ಸಿದ ಮಟ್ಟಿಗೆ ಅವರು ಯಾವ ರೀತಿ ಇರ್ಬೇಕು, ಯಾವ ರೀತಿ ಆಡ್ಬೇಕು ಅದೇ ರೀತಿ ಅವರು ಆಡಿ ಕಪ್ನ ಗೆಲ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬೋದು. ನನಗೆ ಅನ್ಸಿದ ಮಟ್ಟಿಗೆ ಈ ಸರಿ ನನಗ ಕಪ್ಪು hanumanthuಗೆ ಕೊಡ್ತಾರ ಅಂತ ಹಂಡ್ರೆಡ್ ಪರ್ಸೆಂಟ್ ಶೋರ್ ಇತ್ತು. ಬಟ್ ಆದ್ರೆ ಎಕ್ಸ್ಪೆಕ್ಟೇಷನ್ ಚೇಂಜ್ ಆಗಿ ತ್ರಿವಿಕ್ರಮ್ ಅವರು ಏನಾದ್ರು ವಿನ್ ಆಗ್ತಾರ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕಪ್ಪ ಅಂತಂದ್ರೆ ಅದು ಒಂದ್ ರೀತಿ ಗಿಮಿಕ್ ಆಗ್ಬಿಡುತ್ತೆ, ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಯಾಕಂತಂದ್ರೆ ಜನರಿಡೋ ಜನರು ಎಕ್ಸ್ಪೆಕ್ಟೇಷನ್ ಇಡೋದು ಒಂದು, ಬಟ್ ಅಲ್ಲಿ ಆಗಿರೋದು ಮತ್ತೊಂದು. ಬಟ್ ನನಗೆ ಅನ್ಸಿದ ಮಟ್ಟಿಗೆ hanumanthu ಅವರಿಗೆ ತುಂಬಾ ಅಂದ್ರೆ ತುಂಬಾ ದೊಡ್ಡ ಪ್ರಮಾಣದ ಓಟ್ ಬಿದ್ದಿದೆ ಅಂತ ಹೇಳ್ಬೋದು. ಏನ್ ಗುರು, ಐದು ಕೋಟಿ ಮೇಲೆ ದಾಟಿದೆ ಅಂತಂದ್ರೆ ಇದು ಸಾಮಾನ್ಯವಾದಂತ ವಿಷಯನೇ ಅಲ್ಲ ಅಲ್ವಾ? ಒಂದ್ ರೀತಿ ಹೇಳ್ಬೇಕಂತಂದ್ರೆ hanumanthu ಅವರು ಗೆದ್ದಿದ್ದಕ್ಕೋಸ್ಕರ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಬಟ್ ಆದ್ರೆ ಬಿಗ್ ಬಾಸ್ ಮುಗೀತು ಅಂತ ಸ್ವಲ್ಪ ಬೇಜಾರಿದೆ. ಯಾಕಪ್ಪ ಅಂತಂತಂದ್ರೆ ಆ ಇಡೀ ಕರ್ನಾಟಕ ಜನರು ಯಾವ ರೀತಿ ಮುಳುಗಿದ್ರು ಬಿಗ್ ಬಾಸ್ಗೆ ಅಂತ ಹೇಳಿದ್ರೆ, ಆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಎಲ್ಲರ ತಲೆಯಲ್ಲಿ Bigg Boss Bigg Boss Bigg Boss. ಯಾಕಂತಂದ್ರೆ ಯಾವುದೇ ಒಂದು ಶೋನ ನೋಡಿರ್ಬೋದು, ಬಟ್ ಆದ್ರೆ ಈ ಒಂದು ಬಿಗ್ ಬಾಸ್ ತಲೆ ಕೆಡಿಸಿದಷ್ಟು ಯಾರಿಗೂ ಒಂದು ಪ್ರತಿಯೊಂದು ಬೇರೆ ಶೋನ ತಲೆ ಕೆಡಿಸಿರೋದಿಲ್ಲ ಅಲ್ವಾ? ನೀವು ಕೂಡ ನೋಡಿರ್ತೀರ. ಯಾಕಂತಂದ್ರೆ ಅದು ಒಂದೊಂದು ಪ್ರತಿಯೊಬ್ರು ಎಷ್ಟು ಮಟ್ಟಿಗೆ ನೋಡ್ತಾರೆ ಅಂತಂದ್ರೆ highest T R P Colors ಕನ್ನಡಕ್ಕೆ ಅಂತ ಹೇಳ್ಬೋದು ಈ ಒಂದು ಬಿಗ್ ಬಾಸ್ ಶೋ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ಅಂತೂ ಇಂತೂ ನಮ್ಮ ನಿಮ್ಮ ಅಚ್ಚುಮೆಚ್ಚಿನ hanumanthu ಅವರು ವಿನ್ ಆಗಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ ಎಲ್ರಿಗೂ ಅಂತ ಹೇಳ್ಬೋದು. ಆ ಹೊರಗಿನ ಜನರಿಗೆ hanumanthu ಗೆಲ್ಬೇಕು ಅನ್ನೋದು ಇತ್ತು, ಬಟ್ ಆದ್ರೆ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರ್ಯಾರು ಇದ್ರು ಅವರು ಕೂಡ ಅನ್ಕೊಳ್ತಾ ಇದ್ರು hanumanthu ಅವರೇ ವಿನ್ ಆಗ್ಬೇಕು ಅಂತ. ಯಾಕಂತಂದ್ರೆ ಆ ಮನುಷ್ಯ ಹೆಂಗಂತಂತಂದ್ರೆ ಯಾರ ಜೊತೆಗೂ ಜಗಳಾಡದೆ, ಯಾರ ಜೊತೆಗೂ ದ್ವೇಷ ಕಟ್ಕೊಳ್ದೆ ಎಷ್ಟು ಸಿಂಪಲ್ ಸಿಟಿ ಆಗಿದ್ರು ಅಂತಂತಂದ್ರೆ ರಜತ್ ಅವರು ಅವರು ಎಲ್ಲರ ಹತ್ರನೂ ಜಗಳಾಡಿದ್ದಾರೆ. ಅಂದ್ರೆ ಹನುಮಂತ್ ಅವ್ರ ಹತ್ರ ಸ್ವಲ್ಪ ಜಾಸ್ತಿ ಜಗಳಾಡಿಲ್ಲ, ನೀವು ಬೇಕಾದ್ರೆ ನೋಡಿ ಸ್ವಲ್ಪ ಮಟ್ಟಿಗೆ ಜಗಳಾಡ್ತಾರೆ. ಹನುಮಂತು ಕೊಟ್ಟಿರುವಂತ ಉತ್ತರಕ್ಕೆ ತುಂಬಾನೇ ಸೈಲೆಂಟ್ ಆಗ್ಬಿಡ್ತಾರೆ ರಜತ್ ಅವರು. ಯಾಕಂತಂದ್ರೆ ಅವರು ಯಾವ ಪ್ರಮಾಣದಲ್ಲಿ ಉತ್ತರ ಕೊಡ್ಬೇಕು, ಎಲ್ಲಿ ಹೇಗ್ ಮಾತಾಡ್ಬೇಕು, ಎಲ್ಲಿ ಯಾವಾಗ ಸೈಲೆಂಟ್ ಇರ್ಬೇಕು, ಯಾವಾಗ ವಾಯ್ಸ್ ರೈಸ್ ಮಾಡ್ಬೇಕು ಅನ್ನೋದು ಹನುಮಂತ್ ಅವರಿಗೆ ತುಂಬಾನೇ ಕ್ಲಿಯರ್ ಕಟ್ಔಟ್ ಆಗಿ ಗೊತ್ತಿದೆ. ಅಲ್ಲಿಗೆ ನಮ್ಮ ತ್ರಿವಿಕ್ರಮ್ ಅವರು ಕೂಡ ಸೆಕೆಂಡ್ ರನ್ನರ್ ಅಪ್ ಆಗಿ ಬಂದ್ರು. ಆ ಹನುಮಂತ್ ಅವ್ರನ್ನ ನೋಡಿ ತುಂಬಾನೇ ಕಲಿಯೋದಿದೆ ಅಂತ ಹೇಳಿದ್ರು. ತುಂಬಾ ವಂಡರ್ ಆ ಹನುಮಂತುಗೆ ಇರುವಂತ ಟ್ಯಾಲೆಂಟು, ಆ ಒಂದು ಮುಗ್ಧತೆ, ಆ ಒಂದು ಸೈಲೆಂಟ್ ಇರುವಂತ, ಅಂದ್ರೆ ಎಲ್ಲೆಲ್ಲಿ ಸೈಲೆಂಟ್ ಇರಬೇಕು, ಎಲ್ಲೆಲ್ಲಿ ಮಾತಾಡ್ಬೇಕು, ಎಷ್ಟು ಬೇಕಷ್ಟು ಮಾತಾಡ್ಬೇಕು, ಒಬ್ರು ವಾಯ್ಸ್ ರೈಸ್ ಮಾಡಿದಾಗ ನಾವು ಸುಮ್ನಿರ್ಬೇಕಾ ಅಥವಾ ಮಾತಾಡ್ಬೇಕಾ ಅಂತ ಪ್ರತಿಯೊಂದು ಒಂದು ಹಳ್ಳಿ ಊರಲ್ಲಿ ಇದ್ದು ಆ ಎಷ್ಟ್ರ ಮಟ್ಟಿಗೆ ಟ್ಯಾಲೆಂಟ್ ಇದೆ ಅಂತಂದ್ರೆ ಹನುಮಂತುಗೆ ನೀವೇ ನೋಡಿದ್ರಲ್ಲ, bigg boss winner ಆಗ್ಬಿಟ್ರು ಅಲ್ವಾ? ಓಕೆ ಸ್ನೇಹಿತರೆ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆ, ಇದೇ ರೀತಿ ಮತ್ತಷ್ಟು ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ U TV Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಬಿಗ್ ಬಾಸ್ ಅಂತೂ ಮುಗುದೇ ಹೋಯ್ತು. ಆದಷ್ಟು ಮತ್ತೆ ಏನಾದ್ರೂ ಅಪ್ಡೇಟ್ಸ್ಗಳು ಇದ್ರೆ ನಾನು ಮತ್ತೆ ಕೊಡ್ತಾ ಇರ್ತೀನಿ. ಹಾಗಾದ್ರೆ ನಮ್ಮ U TV Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.